ನಮಸ್ಕಾರ. ಅನೇಕ ಸಂದರ್ಭದಲ್ಲಿ ನಮ್ಗೆ ಮನಸ್ಸಿನಾಗ ಅನೇಕ ಪ್ರಶ್ನೆಗಳು ಮೂಡ್ತಾವ. ಮೂಡಿದಂತ ಎಲ್ಲಾ ಪ್ರಶ್ನೆಗಳನ್ನ ನಾವು ಕೇಳೋದು. ಯಾಕಂದ್ರೆ ಕೇಳಕ್ಕೆ ಏನೋ ಒಂದು ಮುಜುಗರ, ಹಿಂಜರಿಕೆ. ನಾವು ಶಾಲೆ ಶಾಲೆಯಲ್ಲಿ ಶಿಕ್ಷಣ ಪಡ್ಕೋಬೇಕಾದ್ರೆ ನಮ್ಮ ಗುರುಗಳು ಹೇಳ್ತಿದ್ರು, ಪ್ರಶ್ನಿಸುವುದನ್ನ ಕಲಿಬೇಕು, ಪ್ರಶ್ನೆ ಮಾಡೋದನ್ನ ಕಲಿಬೇಕು ನೀವು, ಅಂದ್ರೆ ಹುಷಾರಾಗ್ತೀರಿ ಅಂತಂತವ್ರು. ಸಂಕೋಚ ಇಲ್ಲದೆ ಇಲ್ಲಿ ಕಲಿಯಕ್ ಬಂದಿರಿ, ನೀವು ಕೇಳ್ರಿ, ತಿಳ್ಕೊರಿ ಅಂತಿದ್ರು. ನಾವು ಅದೆಷ್ಟೋ ಸಂಶಯಗಳು ಮನಸ್ಸಿನಾಗಿದ್ರು ಕೂಡ ಸಂಯಮದಿಂದ ಇರ್ತಿದ್ದೆವು. ಯಾಕಂದ್ರೆ ಎಲ್ಲಿ ಪ್ರಶ್ನೆ ಕೇಳ್ದೇವು ಅಂದ್ರೆ ನಾವು ಅವಮಾನ ಒಳಗಾಗ್ತೀವಿ ಅನ್ನೋ ಒಂದು ಭಯ, ನಮ್ಗೆ ಗೊತ್ತಿಲ್ಲ ಅಂತ ಇತರರಿಗೆ ಗೊತ್ತಾಗ್ತದ ಅನ್ನೋದು ಒಂದು ಭಯ ನಮ್ಮದು. ಸುಮ್ಮನೆ ನಮ್ಗೆಲ್ಲ ಗೊತ್ತದಂತ ನಾವು ತೋರ್ಸ್ಕೊಂತಿರ್ತೀವಿ. ನನಗಿದು ಗೊತ್ತಿಲ್ಲ ಯಾಕಂದ್ರೆ ನಾ ಘಂಟಾಘೋಷವಾಗಿ ಹೇಳ್ಕೊಳ್ಳೋದಂದ್ರೆ ಪ್ರಶ್ನಿಸುವುದು. ಆ ಪ್ರಶ್ನಿಸುವುದನ್ನು ನಾವು ಮೊದಲು ಕಲಿಬೇಕು, ನಮ್ಮ ಮಕ್ಕಳಿಗೂ ಮೊದಲು ಕಲಿಸ್ಬೇಕು. ಮತ್ತು ಎಲ್ಲದಕ್ಕೂ ಪ್ರಶ್ನಿಸ್ತಾ ಸುಮ್ಮನೆ ಹೋಗಿ ಸಾಗೋದಲ್ಲ. ಕೆಲವೊಬ್ರು ಇರ್ತಾರ ಅನಾವಶ್ಯಕವಾಗಿ ಪ್ರಶ್ನೆಗಳನ್ನು ಮಾಡ್ತಾ ಹೋಗ್ತಾ, ಅಲ್ಲಿ ಅವಶ್ಯಕತೆ ಇರಲ್ಲ, ಅವರಿಗೂ ಅವಶ್ಯಕತೆ ಇರಲ್ಲ, ಇತರರಿಗೂ ಅವಶ್ಯಕತೆ ಇರಲ್ಲ. ಆದ್ರೂ ಪ್ರಶ್ನೆ ಮಾಡೋದನ್ನ ಅವ್ರು ಬಿಡಲ್ಲ, ಅದು ಅವರ ಸ್ವಭಾವ ಆಗಿಂತು. ಅಂತ ವ್ಯಕ್ತಿಗಳು ಕೋ ಅಂತ ವ್ಯಕ್ತಿಗಳ ಸಾಲಿನಲ್ಲಿ ಕೂಡ ನಾವು ಸೇರಬಾರ್ದು. ನಮ್ಗೆ ಏನ್ ತಿಳಿದಲ್ಲ, ನಮ್ಗೇನಾದ್ರೆ ಸಂಶಯ ಉಂಟಾಯ್ತು ಅಂದ್ರೆ ಯಾವುದೇ ವಿಚಾರದಲ್ಲಿ ಅದರ ಬಗ್ಗೆ ನಾವು ಪ್ರಶ್ನೆ ಮಾಡೋದನ್ನ ಕಲಿಯಬೇಕು ಮತ್ತು ಅದ್ರ ಬಗ್ಗೆ ಸಮಗ್ರವಾಗಿ ತಿಳ್ಕೋಕ್ ಪ್ರಯತ್ನ ಮಾಡಬೇಕು. ಆ ರೀತಿ ಮಾಡಿದೆವು ಅಂತಂದ್ರ ನಮ್ಮ ಜ್ಞಾನ ಬೆಳವಣಿಗೆ ಆಗ್ತಾ ಹೋಗ್ತದ. ಮತ್ತು ಯಾರೂ ಏನ್ ತಪ್ಪು ತಿಳ್ಕೊಲ್ಲ. ನಾವು ಸುಮ್ಮನೆ ಅವ್ರು ತಪ್ಪು ತಿಳ್ಕೊತಾರೆ, ಇವ್ರು ತಪ್ಪು ತಿಳ್ಕೊತಾರೆ ಅಂತೇಳಿ ಪ್ರಶ್ನೆ ಮಾಡಿದ್ರೆ ಹೆಂಗ ಅಂತೇಳಿ ವಿಚಾರ ಮಾಡ್ತಿರ್ತೀವಿ. ಯಾರು ಏನ್ ತಪ್ಪು ತಿಳ್ಕೋದು, ಮತ್ತೆ ಯಾರೂ ಈ ಜಗತ್ತಿನಾಗ ಪರಿಪೂರ್ಣ ಅಲ್ಲನೋ ಅನ್ನೋದು ಎಲ್ಲರಿಗೂ ಗೊತ್ತು. ಯಾರೂ ಪರಿಪೂರ್ಣರಲ್ಲ ಅನ್ನೋದು ಎಲ್ಲರಿಗೂ ಗೊತ್ತದ. ಅದಕ್ಕೆ ಎಲ್ಲರೂ ಎಲ್ಲರನ್ನ ಸ್ವೀಕರಿಸ್ತಾರೆ ಅಷ್ಟೇ. ಒಂದಿಷ್ಟು ಹೆಚ್ಚಿನ ಪ್ರಾವೀಣ್ಯತೆ ಪಡೆದೋಗತ್ತಾರ, ಒಂದಿಷ್ಟು ಕಡಿಮೆ ಜಾಣರಿರ್ಬೋತಾರೆ ಅಷ್ಟೇ. ನಾವು ಇದ್ರಾಗಾರ ಇರ್ಬೋದು, ಅದ್ರಾಗ ಇರ್ಬೋದು, ಎದ್ರಾಗಿದ್ರು ಏನು ವ್ಯತ್ಯಾಸ ಇಲ್ಲ. ಎಲ್ಲ ಅಂತೂ ನಮ್ಗೆ ಗೊತ್ತಿಲ್ಲ, ಎಲ್ಲ ಬಲ್ಲವರು ಅದು ಯಾರೂ ಇಲ್ಲ. ಎಲ್ಲರೂ ಈಗ ಹೆಂಗಾಗ್ತದಂದ್ರೆ ಎಲ್ಲ ಬಲ್ಲವ್ರಂತ ನಾನು ಎಲ್ಲ ಗೊತ್ತದಂತ ಯಾರು ಕೇಳ್ತಿದ್ರ ಆತನಂತ ಮೂರ್ಖನೇ ಯಾರು ಇಲ್ಲ. ಯಾಕಂದ್ರೆ ಎಲ್ಲ ತಿಳ್ಕೊಕ್ ಸಾಧ್ಯನೂ ಇಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋ. ಯಾರಿಗೂ ಎಲ್ಲಷ್ಟು ಗೊತ್ತಿಲ್ಲ, ಎಲ್ಲರಿಗೂ ಎಲ್ಲಷ್ಟು ಗೊತ್ತಿಲ್ಲ, ನಮ್ಗಾರ ಇಷ್ಟು ಗೊತ್ತದ, ಇನ್ನೊಂದಷ್ಟು ಕಲಿಯ. ಅದಕ್ಕಾಗಿ ಈ ಪ್ರಶ್ನೆಗಳನ್ನ ಮಾಡೋಣ ಅನ್ನೋದು ನಮ್ ಮನದ ಭಾವ ಇರಬೇಕು. ಇಷ್ಟಿತ್ತು ಅಂದ್ರೆ ನಾವು ಪ್ರಶ್ನಿಸಲಿಕ್ಕೆ ಶುರು ಮಾಡ್ತೀವಿ. ಅವಾಗ ಪ್ರಶ್ನೆ ಮಾಡ್ಲಿಕ್ಕೆ ಧೈರ್ಯ ಆಗ್ತದೆ. ಪ್ರಶ್ನೆ ಕೇಳಬೇಕಾದ್ರೂ ಧೈರ್ಯ ಬೇಕು. ಧೈರ್ಯ ಇಲ್ಲ ಅಂದ್ರೆ ಪ್ರಶ್ನೆ ಕೇಳಕ್ಕಾಗಲ್ಲ. ಯಾಕಂದ್ರೆ ಪ್ರಶ್ನಿಸಲು ಧೈರ್ಯ ಬೇಕಾಗ್ತದೆ. ಧೈರ್ಯ ಯಾಕೆ ಬೇಕಾಗ್ತದ? ಯಾರಲ್ಲೇ ನಮ್ಮನ್ನು ಅಪಾರ್ಥ ಮಾಡ್ಕೊಂತಾರನೋ, ನನ್ಗೆ ಗೊತ್ತಿಲ್ಲ ಅಂತೆಲ್ಲ ತಿಳ್ಕೊಂತಾರನೋ ಅನ್ನೋ ಅಂತ ಎಲ್ಲ ಮನಸ್ಸಿನಾಗಿನ ಹಿಂಜರಿಕೆ ಅದು ಇರ್ತದಲ್ಲ, ಅದನ್ನ ಮೀರಿ ನಿಲ್ಲುವ ಧೈರ್ಯ ನಮಗೆ ಬೇಕಾಗ್ತದೆ ಮೊದಲನೇದಾಗಿ. ಇನ್ನು ಎರಡನೇದಾಗಿ, ನಾವು ಯಾವ ವ್ಯಕ್ತಿಯನ್ನ ಪ್ರಶ್ನಿಸ್ತಿರ್ತೀವಿ ಆ ವ್ಯಕ್ತಿಯನ್ನು ಪ್ರಶ್ನಿಸೋದಕ್ಕಾಗಿ ಒಂದು ಧೈರ್ಯ ಬೇಕಾಗ್ತದೆ. ಈ ರೀತಿ ಧೈರ್ಯ ಇದ್ದಾಗ ಮಾತ್ರ ನಾವು ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯ ಅಂತದ. ಧೈರ್ಯ ಇರಲಿಲ್ಲ ಅಂದ್ರೆ ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದಿಲ್ಲ. ಅದಕ್ಕೆ ಮನಸ್ಸಿನಲ್ಲಿ ಧೈರ್ಯ ಮಾಡ್ಕೊಳ್ಳೋದು, ನಾವು ಯಾರು ಏನು ತಪ್ಪು ತಿಳ್ಕೊಳ್ಳಲ್ಲ. ಆದ್ರೆ ಅನಾವಶ್ಯಕ ಪ್ರಶ್ನೆಗಳನ್ನ ನಾವು ಮಾಡೋದನ್ನ ನಿಲ್ಲಿಸ್ಬೇಕು. ಅನಾವಶ್ಯಕ ಪ್ರಶ್ನೆಗಳನ್ನ ನಾವು ಮಾಡಕತ್ತೇವು ಅಂದ್ರೆ ನಮ್ ಅಪಹಾಸ್ಯಕ್ಕೆ ಒಳಗಾಗ್ತೀವಿ. ಅಪಹಾಸ್ಯಕ್ಕೆ ಒಳಗಂತದ್ದು ಶತಸಿದ್ಧ. ಮತ್ತು ಎಲ್ಲರೂ ನಮ್ಮನ್ನ ಹಗುರವಾಗಿ ಪರಿಗಣಿಸಕ್ ಶುರು ಮಾಡಿಬಿಡ್ತಾರೆ. ಬರೀ ಪ್ರಶ್ನೆ ಕೇಳಿದ್ದಕ್ಕಷ್ಟೇ ಹಗುರವಾಗಿ ಪರಿಗಣಿಸೋದಿಲ್ಲ, ಅಪಹಾಸ್ಯಕ್ಕೆ ಒಳಗಾಕೋದಿಲ್ಲ. ನಮ್ಮ ಪ್ರಶ್ನೆಗಳು ಬಾಲಿಶವಾಗಿದ್ವು ಅಂದ್ರ, ಅನಾವಶ್ಯಕವಾಗಿದ್ವು ಅಂದ್ರ, ಅದರಲ್ಲಿ ತೂಕ ಇರ್ಲಿಲ್ಲ ಅಂದ್ರ, ಆ ಪ್ರಶ್ನೆಗಳಲ್ಲಿ ಸರಿಯಾದ ತೂಕ ಇರ್ಲಿಲ್ಲ ಅಂದ್ರ ಅವಾಗ ನಾವು ಅಪಹಾಸ್ಯಕ್ಕೆ ಒಳಗಾಗ್ತೀವಿ, ಹಗುರ ಮನುಷ್ಯರಾಗ್ತದೆ ಅಷ್ಟೇ. ಅದಕ್ಕಾಗಿ ನಮ್ಮ ಪ್ರಶ್ನೆಗಳು ಮೌಲ್ಯಯುತವಾಗಿರ್ಬೇಕು, ಅದಕ್ಕೊಂದು ಬೆಲೆ ಇರಬೇಕು. ಅದರಿಂದ ನಮಗೂ ಉಪಯೋಗ ಆಗ್ಬೇಕು, ಇತರರಿಗೂ ಉಪಯೋಗ, ಇತರರಿಗೂ ಉಪಯೋಗ ನಮ್ಗೆ ಉಪಯೋಗ ಆಗ್ತದಲ್ಲ, ಸರಿ ನಾವು ಅರ್ಥ ಮಾಡ್ಕೋಬೇಕು. ಅಷ್ಟಾಯ್ತು ಅಂದ್ರೆ ಎಷ್ಟೇ ಪ್ರಶ್ನೆ ಮಾಡಿದ್ರು ಯಾರು ಏನು ತಪ್ಪು ತಿಳ್ಕೊಲ್ಲ. ಇನ್ನ ಉತ್ತರ ಹೇಳ್ತಾರಲ್ಲ, ನಾವು ಪ್ರಶ್ನೆ ಮಾಡಿದ ನಂತರ ಏನಾಗ್ತದ, ಉತ್ತರ ಸಿಗ್ತದ. ಉತ್ತರವನ್ನ ನನಗ ಸಿಕ್ತು ಅಂದ್ರ ಅದ್ರ ಆ ಉತ್ತರ ಸರಿ ಆಗಿ ನಮ್ಮ ಮನಸ್ಸಿಗೆ ನಮ್ಮ ಮನಸ್ಸಿಗೆ ಆ ಉತ್ತರ ಸರಿಯಾಗಿ ಮುಟ್ಬೇಕು ಅಂತಂದ್ರ ನಮ್ಮಲ್ಲಿ ತಾಳ್ಮೆ ಇರಬೇಕು. ಕೇಳುವ ತಾಳ್ಮೆ ನಮ್ಮಲ್ಲಿ ಇರಬೇಕಾಗ್ತದೆ. ಪ್ರಶ್ನೆ ಮಾಡಿಬಿಡ್ತೀವಿ, ಮಾಡಿದ ನಂತರ ಅವ್ರು ಉತ್ತರ ಕೊಡ್ತಾರ. ಕೊಡುವಂತ ಸಂದರ್ಭದಲ್ಲಿ ಪರಿಪೂರ್ಣವಾಗಿ ನಮ್ಮ ಆಸಕ್ತಿಯನ್ನು ಕೇಳ್ಬೇಕು ಅವರು ಉತ್ತರವನ್ನ. ಪ್ರಶ್ನೆ ಕೇಳಿದ್ರೆ ಸುಮ್ಮನೆ ಹೆಂಗಾರೆ ಕುಂತೇವು, ಎಕಡೆ ಮನಸ್ಸು ಕೊಟ್ಟು ಕುಂತೇವು ಅಂತಂದ್ರ ಅವ್ರು ಹೇಳಿದ ಉತ್ತರ ನಮ್ಮ ಮನಸ್ಸಿಗೆ ಮುಟ್ಟೋದೇ ಇಲ್ಲ. ಮುಟ್ಲಿಲ್ಲ ನಮ್ಮ ಪ್ರಶ್ನೆ ಪ್ರಶ್ನೆಯಾಗಿ ಉಳಿತದ. ಯಾವ್ದು ಉತ್ತರ ಕೊಟ್ರು ಅವಾಗ ನಮ್ಮ ಪ್ರಶ್ನೆ ಉತ್ತರ ಸಿಗೋದೇ ಇಲ್ಲ. ಯಾವುದೇ ಉತ್ತರವನ್ನು ಕೇಳುವಂತ ಸಂದರ್ಭದಲ್ಲಿ ಆಗಲಿ ಅಥವಾ ಈ ತರದ ಮಾತುಗಳನ್ನ ನಾವು ಸರಿ ಅರ್ಥ ಮಾಡ್ಕೋಬೇಕಂದ್ರ ನಾವು ಮನಕೊಟ್ಟು ಅವರ ಮಾತುಗಳನ್ನ ಕೇಳಬೇಕು. ಕೇಳೋದ್ರ ಜೊತೆಗೆ ಆ ಮಾತುಗಳನ್ನ ಒಂದಿಷ್ಟು ಸ್ವೀಕಾರ ಮಾಡ್ಬೇಕಾಗ್ತದೆ.
ಅದೇನ್ ಬಿಡು, ಅವೇನ್ ಹೇಳತ್ತ ಬಿಡು, ನಮಗೆಲ್ಲ ಗೊತ್ತದ ಅಂತ ತಿಳ್ಕೊಂಡು ನಾವು ಕೇಳಕ್ ಕುಂತೇವು ಅಂದ್ರೆ ಅದು ಯಾವುದು ನಮ್ಮ ಮನ್ಸಿಗೆ ಇಳಿಯೋದೇ ಇಲ್ಲ. ಕೆಲವೊಂದ್ಸಲ ಎಷ್ಟೇ ಆಗ್ತದೆ, ನಾವು ಕೇಳೋದಂಗೆ ಮಾಡಿರ್ತೀವಿ, ಆದ್ರೆ ಕೇಳೋದೇ ಇಲ್ಲ. ಹಂಗಾದ್ರ ಆ ಉತ್ತರ ನಮ್ಗೆ ಅರ್ಥನೂ ಆಗೋದಿಲ್ಲ, ಆ ವಿಷಯನೂ ನಮ್ಮ ಮನ್ಸಿಗೆ ಮುಟ್ಟೋದೇ ಇಲ್ಲ. ಕೇಳಲು ನಮ್ಮಲ್ಲಿ ಸಂಯಮ ಬೇಕು, ತಾಳ್ಮೆ ಬೇಕು. ಅರ್ಥ ಮಾಡಿಕೊಳ್ಳ ತವಾಗ ಸಾಧ್ಯ ಅಂತ, ಇಲ್ಲಾಂದ್ರೆ ಆಗಲ್ಲ. ಪ್ರಶ್ನಿಸಲು ಹೆಂಗ್ ಧೈರ್ಯ ಬೇಕು, ಕೇಳಲು ಕೂಡ ಸರಿಯಾದ ತಾಳ್ಮೆ ನಮ್ಮಲ್ಲಿ ಇರ್ಬೇಕಾಗ್ತದೆ. ಸರಿಯಾದ ತಾಳ್ಮೆ ಇತ್ತಂದ್ರೆ ಮಾತ್ರ ನಮ್ಗೆ ಸರಿಯಾದ ಉತ್ತರ ನಮ್ಮ ಮನ್ಸಿಗೆ ಬಂದು ತಲುಪ್ತದ, ಇಲ್ಲ ಅಂದ್ರೆ ಇಲ್ಲ. ಮತ್ತು ಕೇಳುವಂಥ ಸಂದರ್ಭದಲ್ಲಿಯೂ ಕೂಡ ನಾವು ಆ ಹೇಳುವವರ ಕಡೆಗೆ ಪರಿಪೂರ್ಣ ಗಮನ ಕೊಡ್ಬೇಕಾಗ್ತದೆ. ಪರಿಪೂರ್ಣ ಗಮನ ಕೊಡೋದಷ್ಟೇ ಅಲ್ಲ, ಅವರ ಹೇಳುವಿಕೆಯಲ್ಲಿ ಏನಾದರೂ ನಮ್ಗೆ ಸಂಶಯ ಹುಟ್ಟಪ್ಪ ಅಲ್ಲೇ ಮತ್ತೆ ಪ್ರಶ್ನೆ ಮಾಡ್ಬೋದು. ಅಂದಾಗ ಮಾತ್ರ ಅದು ಡೌಟ್ ಪೂರ್ತಿ ಕ್ಲಿಯರ್ ಆಗ್ತದೆ, ಆ ಸಂಶಯ ಅವಾಗ ಪೂರ್ತಿ ಬಗೆಹರಿತವೆ. ಇಲ್ಲ ಅಂದ್ರೆ ಮತ್ತೆ ಸಂಶಯ ಸಂಶಯವಾಗಿ ಉಳಿತದ. ಅದಕ್ಕೆ ಸಂಶಯ ಕೇಳುವ ಒಂದು ಧೈರ್ಯ ನಮ್ಮಲ್ಲಿ ಇರೋದ್ರ ಜೊತೆ ಜೊತೆ ಅವರು ಹೇಳಿದ ಉತ್ತರವನ್ನು ಕೇಳಿಸಿಕೊಳ್ಳುವ ತಾಳ್ಮೆಯೂ ನಮ್ಮಲ್ಲಿ ಇರಬೇಕು. ಮಧ್ಯ ಮಧ್ಯದಲ್ಲಿ ಗೊತ್ತಾಗಲಿಲ್ಲ ಅಂದ್ರೆ ಮತ್ತೆ ಕೇಳುವಂತ ಮನೋಭಾವನೂ ಕೂಡ ನಮ್ಮಲ್ಲಿ ಇರಬೇಕಾಗ್ತದೆ. ಧನ್ಯವಾದಗಳು.